ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ವಿಷಯ ಅಂದರೆ, ನೀವೇನಾದರೂ ಫೋಟೋ ಡಿಸೈನ್ ಟ್ರೆಂಡಿಂಗ್ ಮಾಡ್ಕೊಂಡು ಜೆಮಿನಿ ಕೊಟ್ಬಿಟ್ಟು ಡಿಸೈನ್ ಮಾಡ್ಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾ ಇದ್ರೆ ಅಂದರೆ ಹುಷಾರಾಗಿರಿ. ನೀವು ಕೂಡ ಕೆಲವು ಡಾಟಾ ಕೊಟ್ಬಿಟ್ಟು ಹಣ ಗಿಣ ಕಳ್ಕೊಬೋದು ಅಥವಾ ವಂಚನೆಗೊಳಗಾಗ್ಬೋದು. ಯಾವ ಥರ ಅಂದರೆ, ನೀವು ಯಾವುದೇ ಒಂದು ವೆಬ್ಸೈಟಿಗೆ ಹೋದ್ಮೇಲೆ ಅಲ್ಲಿ ನೀವು ಫೋಟೋನ ನೀವು ಇಂಟರ್ನೆಟ್ಗೆ ಅಥವಾ ವೆಬ್ಸೈಟ್ಗೆ ಕೊಡಬೇಕಾದ್ರೆ, ಡಿಸೈನ್ ಮಾಡಬೇಕಾದ್ರೆ ಅಲ್ಲಿ ಆ ಆಪ್ಷನ್ ಕೇಳುತ್ತೆ ಅಲೋ ಅಂತ. ಅವಾಗ ನೀವು ಕೊಡಲೇಬೇಕಾಗುತ್ತೆ. ಅಲೋ ಕೊಟ್ಬಿಟ್ಟು ನೀವು ಫೋಟೋ ಅಪ್ಲೋಡ್ ಮಾಡಿದಾಗ ಫೋಟೋಗಳನ್ನ ತಗೊಳುತ್ತೆ. ತಗೊಂಡು ನೀವು ಹೇಳ್ದಾಗೆ ಅದು ಡಿಸೈನ್ ಮಾಡಿ ಕೂಡ ಮಾಡ್ಕೊಳ್ಳುತ್ತೆ. ಆದ್ರೆ ನೆನಪಿರಲಿ ನೆನಪಿರಲಿ ನಿಮ್ಮ ಫೋಟೋನ ನೀವು ಜೆಮಿನಿ ಅಥವಾ ಗೂಗಲ್ನಲ್ಲಿ ಏನೋ ಒಂದು ಸಲ ಅಪ್ಲೋಡ್ ಮಾಡಿದರೆ ಎಲ್ಲಿವರೆಗೂ ಗೂಗಲ್ ಇಂಟರ್ನೆಟ್ ಇರುತ್ತೋ ಅಲ್ಲಿವರೆಗೂ ಫೋಟೋ ಅವ್ರ ಹತ್ರ ಸೇವ್ ಇರುತ್ತೆ. ಯಾಕಂದರೆ ಜೆಮಿನಿ ಖುದ್ದಾಗಿ ಹೇಳುತ್ತೆ, ನಿಮ್ಮ ಡಾಟಾನ ಸೇವ್ ಮಾಡ್ಕೊಳ್ತಾ ಇದ್ದೀವಿ ನಾವು ಅಂತ. ಯಾಕಂದರೆ ಸೇವ್ ಮಾಡ್ಕೊಳ್ಳೋವರೆಗೂ ಅದು ಪ್ರೋಸೆಸ್ ಮಾಡಲ್ಲ. ಹಾಕಿಬಿಟ್ಟು ಯಾವುದಾದ್ರೂ ಬೇರೆ ವೆಬ್ಸೈಟ್ ಕೂಡ ಜೆಮಿನಿ ಅಂತ ಈಗ ಆಲ್ರೆಡಿ ವಂಚಕರು ಕ್ರಿಯೇಟ್ ಮಾಡಿದಾರಂತೆ. ಆ ಥರ ಯಾರೋ ಹಾಕಿ ಲಾಸ್ ಮಾಡ್ಕೊಳ್ಳಿ, ಏನಾದರೂ ಹಣ ಗಿಣ ಕಳ್ಕೊಂಡ್ರೆ ಅದಕ್ಕೆ ನೀವೇ ಕಾರಣ ಆಗಿರ್ತೀರ. ಹಾಗಂತ ನಾನು ಬರೀ ಹೇಳ್ತಾ ಇಲ್ಲ, ಪೊಲೀಸ್ ಇಲಾಖೆಯವರು ಕೂಡ ಒಂದು ವಿಡಿಯೋ ಮಾಡಿಬಿಟ್ಟು ಹೇಳಿದ್ದಾರೆ, ಹೀಗೇನಾದರೂ ಆದರೆ ನಿಮ್ಮಿಂದ ಹಣ ಏನಾದರೂ ಕಳ್ಕೊಂಡ್ರೆ ಅದಕ್ಕೆ ನೀವೇ ಕಾರಣರಾಗಿರ್ತೀರ. ಹಾಗೂ ಟ್ರೆಂಡಿಂಗ್ ಏನು ಹಣಕ್ಕಿಂತ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ನಿಮ್ಮ ಡಾಟಾಗಿಂತ ಟ್ರೆಂಡಿಂಗ್ ಏನು ದೊಡ್ಡದಲ್ಲ, ಎಲ್ಲರೂ ಹಾಕಕ್ಕೆ ಹೋಗಬೇಡಿ ಅಂತ ಪೊಲೀಸ್ ಇಲಾಖೆಯವರು ಒಂದು ವಿಡಿಯೋ ಮಾಡಿಬಿಟ್ಟು ತಿಳಿಸಿದ್ದಾರೆ. ಅದಕ್ಕೋಸ್ಕರ ನಾನು ಕೂಡ ನಿಮ್ಮ ಒಂದಿಷ್ಟು ಜನರಿಗೆ ತಲುಪಿಸ್ಬೇಕು, ಒಂದಿಷ್ಟು ಜನ ನನ್ನಿಂದ ಕೂಡ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವುದೋ ಗಿಬ್ಲಿ ಅಥವಾ ಜಿಮಿನಿಲಿ ಹಾಕ್ಬಿಟ್ಟು ಟ್ರೆಂಡಿಂಗ್ ಒಂದಿನ ಎರಡು ದಿನ ಇರುತ್ತೆ ಸ್ನೇಹಿತರೆ, ನಿಮ್ಮ ಸಮಸ್ಯೆ ಆದರೆ ಯಾರೂ ಬರೋದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಧನ್ಯವಾದ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಇನ್ನೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.